ಕರಾವಳಿಯಲ್ಲಿ ಕೋಳಿ ಪಡಿ ಅಥವಾ ಕೋಳಿ ಅಂಕ ಬಹಳ ವಿಶೇಷವಾಗಿದೆ. ಅಲ್ಲಿನ ಜನಪ್ರಿಯವಾಗಿರುವಂತಹ ಒಂದು ಕ್ರೀಡೆಯಾಗಿ ಹೊರಬಂದಿದೆ. ಇವತ್ತು ಬೆಂಗಳೂರಿನ ರಾಜಧಾನಿಯಲ್ಲಿ ಆಟಿದೊಂಜಿ ಇವತ್ತಿನ ಬಹಳ ವಿಶೇಷ ಪ್ರಮುಖವಾಗಿ ಕಾಣಿಸ್ತಾ ಇರುವಂತದ್ದು ಕೋಳಿ ಪಡಿ. ಹಾಗಾದ್ರೆ ಈ ಕೋಳಿ ಪಡಿ ಅಂತಂದ್ರೆ ಏನು, ಕೋಳಿ ಅಂಕದ ಪ್ರಾಮುಖ್ಯತೆ ಏನು, ಅವರನ್ನೇ ಮಾತಾಡಿಸ್ತಾ ಹೋಗೋಣ ಬನ್ನಿ. ಇವತ್ತು ಬಹಳ ಗಮನ ಸೆಳೀತಾ ಇರುವಂತದ್ದು ಕೋಳಿ ಪಡಿ, ಏನನ್ಸುತ್ತೆ?
ನಮ್ಮ ಕರಾವಳಿ ಪ್ರದೇಶದಲ್ಲಿ ದೈವಾರಾಧನೆ ಹಾಗೂ ಪೂಜೆಗಳು, ನಾಗಾರಾಧನೆ ಇದು ಪ್ರಮುಖವಾದದ್ದು. ಆ ದೈವಾರಾಧನೆ ಆಗುವಂಥ ಸ್ಥಳಗಳಲ್ಲಿ ಕೋಳಿ ಪಡೆಗಳನ್ನು ಮರುದಿನ ಆಚರಿಸುವಂಥ ಹಬ್ಬ, ಹಾಲಹಬ್ಬ ಇರಬಹುದು. ಆಮೇಲೆ ಶಿವರಾಯ ಅನ್ನುವಂಥ ದೇವರಿಗೆ ಕೋಳಿಯನ್ನು ಅರ್ಪಿಸ್ತಾ ಇದ್ದೇವೆ. ಅಂಥ ಸಮಯದಲ್ಲಿ ಗೆಂಡ ಸೇವೆ ಎಲ್ಲ ಆದ ದಿನ ಮರುದಿನ ಆಚರಿಸುವಂಥ ಒಂದು ಕೋಳಿ ಅಂಕ ಮೊದಲು ಹಿಂದಿನ ಕಾಲದಿಂದ ನಡೆಸ್ಕೊಂಡು ಬಂದಂಥದ್ದು. ಈಗ ಅದಕ್ಕೆ ಸರ್ಕಾರ ತಡೆಯಾಜ್ಞೆ ತಂದಿದೆ, ಅದರಿಂದ ಕೋಳಿ ಪಡೆ ನಿಷೇಧ ಆಗಿದೆ. ಆದರೂ ಕೂಡ ಮನೋರಂಜನೆಗಾಗಿ ನಾವು ಇಲ್ಲಿ ಕೋಳಿ ಅಂಕವನ್ನು ಮಕ್ಕಳಿಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಅಣುಕು ಪ್ರದರ್ಶನವನ್ನು ನೀಡ್ತಾ ಇದ್ದೇವೆ.
ಸೊ ಸರ್ಕಾರದಿಂದ ನಿಷೇಧಾಜ್ಞೆ ಇದೆ, ಯಾಕಂತಂದ್ರೆ ಇದು ಒಂದ್ ರೀತಿಯಾಗಿ ಬೆಟ್ಟಿಂಗ್ ಕೂಡ ದೊಡ್ಡ ಮಟ್ಟದಲ್ಲಿ ಜೂಜ್ ಆಗುತ್ತೆ ಅನ್ನುವಂಥ ಕಾರಣದಿಂದ ಕರಾವಳಿ ಆದ್ಯಂತ ಈ ಒಂದು ಮಾದರಿಯಾಗಿ ಇವಾಗ ಕೋಳಿ ಅಂಕವನ್ನ ಆಚರಿಸ್ತಿದ್ದಾರೆ. ಹಾಗಾಗಿ ಅವರ ಸಂಸ್ಕೃತಿ ಆಚರಣೆಯನ್ನ ಮುಂದುವರಿಸ್ಕೊಳ್ಬೇಕಿರುವಂತ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ವಿಜಯನಗರದಲ್ಲಿ ಕೋಳಿ ಅಂಕದ ಪ್ರದರ್ಶನವನ್ನ ಮಾಡ್ತಿದ್ದಾರೆ. ಇನ್ನಿಲ್ಲಿ ನಾವು ನೋಡ್ತಾ ಇದೀವಲ್ಲ ಕೋಳಿ, ಇದಕ್ಕೆ ಏನಂತ ಹೆಸರು ಹೇಳಿ ಕರೀತಾರೆ?
ಇದು ಕೆಂಪು ಕಬ್ಬಾರ ಅಂತ ಹೇಳ್ತಾರೆ.
ಇದಕ್ಕೆ ಇದಕ್ಕೆ ಓಕೆ.
ಹೌದು.
ಅಂದ್ರೆ ಸಾಮಾನ್ಯವಾಗಿ ಕೋಳಿ ಅಂಕದಲ್ಲಿ ಕಾಲಿಗೆ ಕತ್ತಿಯನ್ನ ಕಟ್ಟುವುದು,
ಕತ್ತಿಯನ್ನು ಕಟ್ಟಿ ಹಿಂಸೆಯನ್ನು ಅದು ಹಿಂಸಾಚಾರ ಅನ್ನೋದೊಂದು ಈಗ ಬಂದಿದೆ. ಅದನ್ನು ಹಿಂಸೆ ಮಾಡಬಾರ್ದು ಅನ್ನುವಂಥ ಸರ್ಕಾರದ ನಿಷೇಧ ಇದೆ.
ಓಕೆ.
ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಅದು ನಿಷೇಧ ಆಗಿದೆ. ಈಗ ಕಂಬಳ ಕೂಡ ಆಗಿದೆ, ಆದರೆ ಕಂಬಳಕ್ಕೆ ಈಗ ಸರ್ಕಾರ ಮಾನ್ಯತೆ ನೀಡ್ತಾ ಇದೆ. ಕಂಬಳ ಅನ್ನೋದು ಈಗ ನಿಷೇಧ ಮಾಡಲಿಲ್ಲ, ಅದಕ್ಕೂ ಉತ್ತೇಜನ ಕೊಡ್ತಾ ಇದ್ದಾರೆ.
ನಿಮ್ದೇನಾದ್ರೂ ಸರ್ಕಾರಕ್ಕೆ ಮನವಿ ಏನಾದ್ರೂ ಇದೆಯಾ, ಮತ್ತೆ ಕೋಳಿ ಅಂಕವನ್ನ ಮಾಡಬೇಕು ನಮ್ಮ ಆಚರಣೆ ಅನ್ನೋ ಆ ರೀತಿಯಾಗಿ ಏನಾದ್ರೂ ಉದ್ದೇಶ ಏನಾದ್ರೂ ಇದೆಯಾ?
ಇಲ್ಲ, ಅದು ನಮಗೆ ಮನವಿ ಇಲ್ಲ, ಯಾಕಂದರೆ ನಾವು ಅದರಲ್ಲೆಲ್ಲ ಇಲ್ಲ. ಇದು ಕೇವಲ ಮಕ್ಕಳಿಗೆ ತೋರಿಸ್ಲಿಕ್ಕೋಸ್ಕರ ಈ ಥರ ನಮ್ಮ ಹಿರಿಯರು ಆಚರಣೆ ಎಲ್ಲ ಮಾಡ್ತಾಯಿದ್ರು. ಯಾವುದು ಸಾಂಪ್ರದಾಯಿಕವಾಗಿ ನಡಿಬೇಕು, ಮತ್ತು ಇದು ಜೂಜಾಗಬಾರ್ದು ಅನ್ನುವುದು ನಮ್ಮ ಉದ್ದೇಶ.
ಸೊ ಹಾಗಾದ್ರೆ ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ. ಕಂಬಳ, ಈ ಒಂದು ಕಂಬಳ ಇರುವಂತದ್ದು ಎಲ್ಲ ಕೂಡ ಕರಾವಳಿಯಲ್ಲಿ ಬಹಳ ವಿಶೇಷ. ಇನ್ನು ಕೋಳಿ ಅಂಕ ಕೂಡ ದೊಡ್ಡ ಮಟ್ಟದಲ್ಲಿ ಆಚರಣೆಯನ್ನ ಮಾಡ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಕರಾವಳಿಯಲ್ಲಿ ಯಕ್ಷಗಾನ ಇದ್ರೆ ಒಂದು ಆ ದಿನ ಒಂದು ಕೋಳಿ ಪಡಿಯನ್ನ ಮಾಡುವಂತ ಒಂದು ಸಂಪ್ರದಾಯ ಇದೆ. ಇದ್ರ ಬಗ್ಗೆ ಇವ್ರೇನ್ ಹೇಳ್ತಾರೆ, ಇನ್ನೊಬ್ರು ನಮ್ಮ ಜೊತೆ. ಸರ್, ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್ ಅಂತ.
ಹೌದು.
ಇವತ್ತು ಈ ಕೋಳಿಯ ಹೆಸರು ಏನು, ಇದನ್ನ ಹಿಡ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ?
ಇದು ನಮ್ಮ ಕುಂದಾಪುರ ಭಾಷೆಯಲ್ಲಿ ಕರಿ ಕಬಾರ ಅಂತೀವಿ. ಕಬಾರ ಇದು ಕಪ್ಪು ಬಣ್ಣ ಇರೋದ್ರಿಂದ ಇದಕ್ಕೆ ನಾವು ಕರಿ ಕಬಾರ ಅಂತೀವಿ. ಅದು ಕೆಂಪು ಬಣ್ಣ ಇರೋದ್ರಿಂದ ಬೇರೆ ಬೇರೆ ಕಡೆಯಲ್ಲಿ, ಉಡುಪಿಯಲ್ಲಿ, ಕುಂದಾಪುರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ನಾವು ಅದು ಕ್ಯಾಂಜಾಳ ಅಂತ ಕರಿತೀವಿ. ಇದು ಕರಿ ಕಬಾರ.
ಸೊ ಬಹಳ ಪ್ರಮುಖವಾಗಿ ಇವತ್ತು ಬಹಳ ಆಟಿದೊಂಜಿ ಕಾರ್ಯಕ್ರಮದಲ್ಲಿ ಒಂದು ರೀತಿ ಗಮನ ಸೆಳೀತಾ ಇದೆ ಈ ಕೋಳಿಗಳು. ಏನು ಸಂದೇಶವನ್ನ ರವಾನಿಸ್ತೀರಾ ನಮ್ಮ ಇಡೀ ರಾಜ್ಯದ ಜನರಿಗೆ?
ಏನಂದ್ರೆ ಇದು ನಮ್ಮ ಪ್ರಾಚೀನ ಕಾಲದ ಒಂದು ಕ್ರೀಡೆ ಥರನೇ ಇರೋದು, ಹಬ್ಬ ಥರ. ಯಾವುದೇ ಹಬ್ಬ ಆಗಲಿ ನಮ್ಮಲ್ಲಿ ದೈವಸ್ಥಾನದಲ್ಲಿ ದೈವದ ಗೆಂಡ ಪೂಜೆ ಆದಾಗ ಮಾರನೇ ದಿನ ಮನೋರಂಜನೆಗೋಸ್ಕರ ಇದೊಂದು ಸಂಪ್ರದಾಯ ನಡ್ಕೊಂಡು ಬರ್ತಾ ಇತ್ತು. ಅದನ್ನು ನಾವು ಮುಂದಿನ ಪೀಳಿಗೆಗೋಸ್ಕರ ಅವರು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಅಂತ ಅದರದ ಅಣುಕು ಪ್ರದರ್ಶನ ನಾವು ನಮ್ಮ ದೇವಾಡಿಗೆ ಸಂಘದ ಈ ಆಷಾಢದಲ್ಲಿ ಒಂದು ದಿನ ಇದರಲ್ಲಿ ನಾವು ಹೇಳ್ತಾ ಇದ್ದೇವೆ, ತೋರಿಸ್ತಾ ಇದ್ದೇವೆ. ಅಂದರೆ ನಮ್ಮ ಕಿರಿಯರಿಗೆ, ಮುಂದಿನ ಪೀಳಿಗೆ ಇದ್ರ ಬಗ್ಗೆ ಸ್ವಲ್ಪ ಗೊತ್ತಿರಲಿ ಅಂತ ನಾವು ಅದ್ರ ಬಗ್ಗೆ ಸ್ವಲ್ಪ ಇಣುಕು ತೋರ್ಸ ಮಾಡ್ತಾ ಇದ್ದೀವಿ.
ಅಂಡ್ ಬಹಳ ವಿಶೇಷವಾಗಿ ನಾವೇನ್ ನೋಡ್ತಾ ಇದೀವಲ್ಲ ಈ ಕೋಳಿಗಳನ್ನ, ಕಾಂತಾರ ಸಿನಿಮಾದಲ್ಲೂ ಕೂಡ ರಿಷಬ್ ಶೆಟ್ಟಿ ಅವರು ಈ ಕೋಳಿ ಅಂಕವನ್ನ ಮಾಡಿ ತೋರಿಸಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಅಂಡ್ ಇವತ್ತು ಕೂಡ ಇವತ್ತಿನ ಆಟಿದೊಂಜಿ ಕಾರ್ಯಕ್ರಮದಲ್ಲಿ ಕೋಳಿ ಅಂಕದ ಮಾದರಿ ಪ್ರದರ್ಶನ ಎಲ್ಲರ ಗಮನವನ್ನ ಸೆಳೀತಾ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.